ಶುಭ ಮಧ್ಯಾಹ್ನ. Good afternoon everyone. Today we'll understand about ಸಮಾನಾರ್ಥಕ ಪದಗಳು ಆ್ಯಂಡ್ ನಾನಾರ್ಥಕ ಪದಗಳು, synonyms and homonyms. Before starting this, let me tell you guys one like small story or joke, anything it could be, but I'll tell it in Kannada because that gives proper meaning. ಒಂದು ಸಲ ಏನಾಗಿತ್ತಂತೆ, ಈ ಉತ್ತರ ಕರ್ನಾಟಕದ ಅಜ್ಜಿ ಬ್ಯಾಂಗ್ಳೂರಿಗೆ ಬಂದಿದ್ರಂತೆ ಅವ್ರ ಮಗನ ಮನೆಗೆ. ಅದು ಅವ್ರು ಫಸ್ಟ್ ಭೇಟಿಯಾಗಿತ್ತಂತೆ ಬ್ಯಾಂಗ್ಳೂರಿಗೆ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಒಬ್ಬ ಪಕ್ಕದ ಮನೆ ಲೇಡಿ ಎದ್ಬಿಟ್ಟು, "ಏನಜ್ಜಿ, ಏನು ತಿಂಡಿ?" ಅಂತ ಕೇಳಿದ್ರಂತೆ. ಸೊ ಆ ಅಜ್ಜಿ ಕೋಪ ಬಂದ್ಬಿಟ್ಟು, "ಹಾಂ, ಹೆಂಗೈತಮ್ಮ ಮೈಯಾಗ, ನಿಂದೇನು ತಿಂಡಿ?" ಅಂತ ಕೇಳಿದ್ರಂತೆ. ಸೊ ಇಲ್ಲಿ ತಿಂಡಿ ಪದದ ಅರ್ಥ ಅಜ್ಜಿಗೆ ಬೇರೆ ಥರ ಕೇಳಿ ಇದೆ. ಯಾಕಂದರೆ ಆ ಕಡೆ ತಿಂಡಿ ಅಂದರೆ ಲೈಕ್ ತುರಿಕೆ, ಜಗಳಕ್ಕಿಂತ ಮುಂಚೆ ಕೇಳುವಂತಹ ಒಂದು ವರ್ಡ್. ಬಟ್ ಈ ಕಡೆ ತಿಂಡಿ ಅಂದರೆ ನಾಷ್ಟ, ಬ್ರೇಕ್ಫಾಸ್ಟು. ಸೊ ಹಾಗಾಗಿ ಆ ಅಜ್ಜಿ ಕೋಪಗೊಂಡ್ಬಿಟ್ಟು, ಅಂದರೆ ಸಿಟ್ಟು ಆಗಿ ಸಡನ್ನಾಗಿ, "ಯಾಕಮ್ಮ, ಯಾಕೆ ಹಂಗೆ ಕೇಳ್ತಿದೀಯಾ?" ಅಂತ ಹೇಳಿದ್ಲಂತೆ. ಸೊ ಹೀಗೆ ಇದೊಂದು ಚಿಕ್ಕ joke. Here we need to understand that ನಾವಿಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂದರೆ, ಸಮಾನಾರ್ಥಕ ಪದಗಳಲ್ಲಿ ಮೀನಿಂಗ್ ಒಂದೇ ಇರುತ್ತೆ, ಅರ್ಥ ಒಂದೇ ಇರುತ್ತೆ, ಬಟ್ ಪದಗಳು ಬೇರೆ ಬೇರೆ ಇರುತ್ತೆ. Here words will be different, but meaning will be same. These are called synonyms, ಸಮಾನಾರ್ಥಕ ಪದಗಳು. ಹೋಮೋನಿಮ್ಸ್ ಆರ್ ನಾನಾರ್ಥಕ ಪದಗಳು means the word will be like same, but meanings will be different. One word will have two meanings or more than two meanings. Those are called ನಾನಾರ್ಥಕ ಪದಗಳು. ಇಲ್ಲಿ ಪದ ಒಂದೇ ಇರುತ್ತೆ, ಅರ್ಥಗಳು ಬೇರೆ ಬೇರೆ ಇರುತ್ತೆ. ಎರಡು ಇರ್ಬೋದು ಅಥವಾ ಎರಡಕ್ಕಿಂತ ಹೆಚ್ಚು ಮೀನಿಂಗ್ಸು ಇರ್ಬೋದು. ಸೊ ಅದೇ ಮೇನ್ ಡಿಫ್ರೆನ್ಸ್ ಇಲ್ಲಿ. Today we'll understand about only ನಾನಾರ್ಥಕ ಪದಗಳು. Only few words I have written on the board. Let me explain them. Tomorrow I'll write more words. After that we'll understand about ಸಮಾನಾರ್ಥಕ ಪದಗಳು, ಸಿನಾನಿಮ್ಸ್.
ಆಡು means play. Another word is goat. So ಆಟ ಮತ್ತು ಕುರಿ. So word is one but different meanings. Another one is ಕಾಡು. ಕಾಡು ಮೀನ್ಸ್ ಫಾರೆಸ್ಟ್, ಈವನ್ ಟ್ರಬಲ್. ವನ, ತೊಂದರೆ. ಸೊ ಕಾಡು is one word, but here we are having two meanings. Forest is different and trouble is different. ಕರ means hand also, tax also. ಕೈ, ತೆರಿಗೆ. ತಿಂಡಿ, ತಿಂಡಿ ಮೀನ್ಸ್ ತುರಿಕೆ, hitching. Even one word, one more word is ನಾಷ್ಟಾ, that means breakfast.
Bye for today. See in the next class. ಮುಂದಿನ ಕ್ಲಾಸಲ್ಲಿ ಸಿಗೋಣ.